Namaste. A very good morning, one and all present here. Respected dignitaries on the dais, honorable religious scholars, leaders from different organizations, political leaders, social thinkers, friends from media, and my dear workers of SSF, SYS, KMJ, and as well as my dear citizens. SYS Karnataka State Committee organized such an important event called Sauharda Sanchara Jatha with the motto ಹೃದಯ ಹೃದಯಗಳನ್ನು ಬೆಸೆಯೋಣ.
ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಸೇರಿದ ಮಿತ್ರವೃಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಇಲ್ಲಿ ಸೇರಿದ ಬಂಧು ಮಿತ್ರರುಗಳೇ, ಪತ್ರಿಕಾ ಮಾಧ್ಯಮದವರೇ, ಮೊನ್ನೆ ನಮ್ಮ ರಾಜ್ಯ ಸುನ್ನಿ ಯುವಜನ ಸಂಘಟನೆಯ ಸದಸ್ಯರುಗಳು ಬಂದು 10 ದಿವಸದ 2 ದಿವಸದ ಮುಂದೆ ನನಗೆ ನೀವು ಮಹಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ಆಹ್ವಾನಿಸಿದರು. ನಾನು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಸುಮಾರು ಕೆಲಸ ಕಾರ್ಯರಿದ್ದು, ಇವತ್ತು ಸಂಕ್ರಮಣದ ಶುಭ ದಿನ, ದೈವಗಳಿಗೆ ಬೊಂಡ ಇಡುವ ದಿನ. ಆದಷ್ಟು ಬೇಗ ದೈವಗಳಿಗೆಲ್ಲ ಬೊಂಡ ಇಟ್ಟು ಈ ಸೌಹಾರ್ದತೆ ಎಂಬುದು ನಮ್ಮ ದೇಶದಲ್ಲಿ ಉಳಿಯಬೇಕೆಂಬ ಒಂದು ಮಹತ್ವದ ನಿರ್ಧಾರವನ್ನು ಹಿಡಿದುಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇವತ್ತು ನಾನು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಬಂಧುಗಳೇ, ಸುಮಾರು 20 ವರ್ಷದ ಹಿಂದೆ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆ ಅಲ್ಲಿ ಹೊಂಡ ಎಲ್ಲ ಇತ್ತು. ನನ್ನ ಸ್ನೇಹಿತರಾದ ನಸೀಬ್ ಬೋರ್ವೆಲ್ಸ್ ಅಬ್ಬೋಕರೆಯವರು 500 ಲೋಡಿನ ಹೆಚ್ಚು ಮಣ್ಣು ನಮ್ಮ ಗದ್ದೆಗೆ ಹಾಕಿ ಅದನ್ನು ಲೆವೆಲ್ ಮಾಡುವುದಲ್ಲದೆ ಒಂದು ಬೋರ್ವೆಲ್ ಅನ್ನು ಕೂಡ ಉಚಿತವಾಗಿ ತೆಗೆಸಿಕೊಟ್ಟಿದ್ದಾರೆ. ಇವತ್ತು ಕೂಡ ನಾವು ಆ ದೇವಸ್ಥಾನದವರು ಆ ನೀರನ್ನು ಇವತ್ತು ಕುಡಿತಿದ್ದೇವೆ. ಅದಲ್ಲದೆ ಜೋಸೆಫ್ ಆಗಿರ್ಬೋದು, ನಮ್ಮ ಮುಸ್ಲಿಂ ಬಾಂಧವರು, ಕ್ರೈಸ್ತ ಬಾಂಧವರು ನಮ್ಮ ರಥ ಬೀದಿಗೆ ಎಷ್ಟೋ ಗೋಣಿ ಸಿಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅದಲ್ಲದೆ ನಮ್ಮ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಸಮಿತಿಯಾಗುವಾಗಲೂ ಕೂಡ ಸರ್ವಧರ್ಮೀಯರು ಕೂಡ ಸಹಕರಿಸಿದ್ದಾರೆ. ನಮ್ಮ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಯೂಸುಫ್ ಸಾಜರ್ ಅವರು ಎಷ್ಟೋ ಲೋಡು ಕಟ್ಟಿಗೆಯನ್ನು ಉಚಿತವಾಗಿ ನೀಡಿದ್ದಾರೆ. ಅದಲ್ಲದೆ ನಮ್ಮ ಇದು ಮಹಾಗಣೇಶೋತ್ಸವ ನಡೆಯುವಾಗ ಸರ್ವಧರ್ಮೀಯರು ಅಬ್ದುಲ್ ರವರು, ನಮ್ಮ ಮುಡ್ನೂರಿನವರು, ಅವರು ಕೂಡ ದೇಣಿಗೆ ನೀಡಿದ್ದಾರೆ. ಜೋಸೆಫ್ ಅವರವರು ಕೂಡ ದೇಣಿಗೆ ನೀಡಿದ್ದಾರೆ. ಇವರೆಲ್ಲರ ಈ ಪ್ರೀತಿ ವಿಶ್ವಾಸ ಇವತ್ತು ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿದೆ. ಬಂಧುಗಳೇ, ಇವತ್ತು ನನಗೆ ಈ ಕಾರ್ಯಕ್ರಮ ಹೊಸತ್ತಾಗಿರ್ಬಹುದು, ಆದ್ರೆ ಸೌಹಾರ್ದತೆ ಎಂಬುದು ನನಗೆ ಹೊಸತ್ತಲ್ಲ. ಇದು ನನ್ನ ಹಿರಿಯರ ಕಾಲದಿಂದಲೂ ಬಂದ ಸಂಪ್ರದಾಯ. ನನ್ನ ಮನೆಯಲ್ಲಿ ಯಾವ ಕಾರ್ಯಕ್ರಮ ನಡೆಯುತ್ತಿದ್ರು, ದೀಪಾವಳಿ, ಗೋಪೂಜೆ, ಯಾವ ಕಾರ್ಯಕ್ರಮ ನಡೆಯುತ್ತಿದ್ರು ನಾವು ಸೌಹಾರ್ದಯುತವಾಗಿ ಎಲ್ಲ ಧರ್ಮದವರನ್ನು ಸೇರಿಸಿಕೊಂಡು ಕಾರ್ಯಕ್ರಮ ನಡೆಸುವುದು ನಮ್ಮ ಸಂಪ್ರದಾಯ. ಹಾಗೆ ಇವತ್ತು ಇಲ್ಲಿ ಎಲ್ಲ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸೇರಿದ್ದೀರಿ. ನಿಮಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತೇನೆ. ಹಾಗೆ ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಎಷ್ಟೋ ವರ್ಷದ ಇತಿಹಾಸ ಇರಬಹುದು. ಹಾಗೆ ಜುಮ್ಮಾ ಮಸೀದಿಗೂ ಎಷ್ಟೋ ವರ್ಷದ ಇತಿಹಾಸವಿದೆ. ಹಾಗೆ ಚರ್ಚಿಗೂ ಎಷ್ಟೋ ವರ್ಷದ ಇತಿಹಾಸ ಇದೆ. ಪ್ರತಿಯೊಂದು ಧರ್ಮಕ್ಕೂ ಅದರದರ ಸಿದ್ಧಾಂತಗಳಿವೆ. ಪ್ರತಿಯೊಂದು ಧರ್ಮವನ್ನು ನಾವು ಜೀವನದಲ್ಲಿ ಗೌರವಿಸಿದ್ರೆ ಮಾತ್ರ ನಮಗೆ ಸೌಹಾರ್ದತೆಯಿಂದ ಜೀವನ ನಡೆಸಬಹುದು. ಇವತ್ತು ಬೆಳಿಗ್ಗೆ ಸೂರ್ಯ ಉದಯಿಸುವಾಗ ಜಾತಿ, ಮತ, ಬಡವ, ಶ್ರೀಮಂತರ ಎಂಬ ಭೇದ ಮಾಡದೆ ಜಗತ್ತಿನ ಎಲ್ಲರಿಗೂ ಒಂದು ಬೆಳಕನ್ನು ನೀಡುತ್ತಾನೆ, ಒಂದೇ ರೀತಿಯಲ್ಲಿ ಬೆಳಕು ನೀಡುತ್ತಾನೆ. ಹಾಗೆ ಈ ನೀರು, ಗಾಳಿ ಎಲ್ಲವೂ ಹಾಗೆ. ಆದ ಕಾರಣ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಪ್ರೀತಿಯಿಂದ, ವಿಶ್ವಾಸದಿಂದ, ಅನ್ಯೋನ್ಯತೆಯಿಂದ ನಾವು ಜೀವನದಲ್ಲಿ ಇದ್ದಷ್ಟು ಸಮಯ ಬಾಳೋಣ ಎಂದು ಹೇಳುತ್ತಾ, ಕಳೆದ ಸಲ ನನಗೊಂದು ಕೊರೋನಾ ಬಂತು. ಆ ಟೈಮದಲ್ಲಿ ಹಿಂದೂ ಬಾಂಧವರು, ಕ್ರೈಸ್ತ ಬಾಂಧವರು, ಮುಸಲ್ಮಾನ್ ಬಾಂಧವರು ಚರ್ಚ್ಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಸೀದಿಗಳಲ್ಲಿ ಈಶ್ವರ ಭಟ್ರಿಗೆ ಭಾರಿ ಬೇಗ ಬೇಗ ಗುಣಮುಖರಾಗಲೆಂದು ಪ್ರಾರ್ಥಿಸಿದ್ದು ನಾನು ಇಂದಿಗೂ ಮರೆಯುವಂತಿಲ್ಲ. ಅದಲ್ಲದೆ ಇದು ಎಲ್ಲರೂ ಕೂಡ ಈ ಸಂಘಟಕರು ಬಹಳ ಒಂದು ಅಚ್ಚುಕಟ್ಟಾಗಿ, ವ್ಯವಸ್ಥಿತ ರೂಪವಾಗಿ, ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನು ನೀವು ನೀಡಿದ್ದೀರಿ. ನೀವು ಈ ಸಂಘಟಕರಲ್ಲಿ ನನ್ನದೊಂದು ವಿನಂತಿ, ನಮ್ಮ ಪುತ್ತೂರು ತಾಲೂಕಿನಲ್ಲಿ ಎಷ್ಟೋ ಸಂಘಟನೆಗಳಿರಬಹುದು. ಯಾವ ಸಂಘಟನೆಯು ಸೌಹಾರ್ದತೆಗೆ ಒತ್ತು ನೀಡಿ ಸೌಹಾರ್ದತೆಯನ್ನು ಪ್ರಚೋದಿಸುತ್ತದೋ ಅಂತಹ ಸಂಘಟನೆಯನ್ನು ನೀವು ಸೌಹಾರ್ದ ರತ್ನ ಪ್ರಶಸ್ತಿ ಕೊಡುವುದಲ್ಲದೆ ಹೆಚ್ಚಿನ ನೀವು ಅದಕ್ಕೆ ಒಂದು ದೊಡ್ಡ ಮೊತ್ತದ ಅನುದಾನವನ್ನು ನೀಡಿ ಆ ಸಂಘಟನೆಯನ್ನು ಗೌರವಿಸುವಂತಹ ಕೆಲಸ ನಿಮ್ಮ ಸಂಘಟನೆಯಿಂದ ಆಗ್ಬೇಕಂತೇಳಿ ಹೇಳುತ್ತಾ, ಈ ನಮಗೆಲ್ಲರಿಗೂ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಆ ಮಹಾಲಿಂಗೇಶ್ವರ ದೇವರು ಕರುಣಿಸಲೆಂದು ನಾನು ಮಹಾಲಿಂಗೇಶ್ವರ ದೇವರ ಹತ್ರ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.